ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಶುಕ್ರವಾರ ಬೆಳಗ್ಗೆ, ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಚಿತ್ರಾನ್ನ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ನೋಡಿ. ಹಾಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬೆಳಗ್ಗೆನೇ ಜಿಪ್ಟೋದಿಂದ ತರಕಾರಿ ಎಲ್ಲ ತರಿಸ್ಕೊಂಡಿದ್ದೆ. ಅದಕ್ಕೆ ಅದನ್ನೆಲ್ಲ ಅನ್ಪ್ಯಾಕ್ ಮಾಡಿ ಸೊ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಕೊತಾ ಇದ್ದೀನಿ. ಹಾಗೆ ಜಿಪ್ಟೋದಿಂದ ಹಾಲು ಮತ್ತು ಮೊಸರನ್ನು ಕೂಡ ತರಿಸಿದ್ದೆ. ಸೊ ಒಂದೊಂದ್ಸಲ ಏನಾರ ಹೋಗಲಿಕ್ಕೆ ಆಗಲಿಲ್ಲ ಅಂತಂದರೆ, ಸೊ ಹೊರಗಡೆ ಹೋಗಲಿಕ್ಕೆ ಆಗೋಲ್ಲ, ಏನಾರ ಕೆಲಸ ಇತ್ತು ಅಂತಂದರೆ ಈ ರೀತಿ ಜಿಪ್ಟೋದಲ್ಲಿ ತರಿಸ್ಕೊತೀನಿ. ಹಾಗೆ ಮೊಸರು ಮತ್ತು ಹಾಲನ್ನ ತರಿಸಿದ್ನಲ್ಲ, ಸೊ ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ನಾನು ಯೂಶ್ವಲಿ ಆನ್ಲೈನಲ್ಲಿ ಸ್ವಲ್ಪ ಕಮ್ಮಿ ತರಿಸ್ತೀನಿ ಮತ್ತು ಆಫ್ಲೈನಲ್ಲಿ ಮಾರ್ಕೆಟ್ಗೆ ಹೋಗಿ ತರೋದು ಜಾಸ್ತಿನೇ. ಆನ್ಲೈನಲ್ಲಿ ಯಾವಾಗ ತರಿಸ್ತೀನಿ ಅಂತಂದರೆ, ಸೊ ಸಮ್ಟೈಮ್ಸ್ ಏನಾರ ತರಕಾರಿ ಕಮ್ಮಿ ಇತ್ತು ರೇಟು ಅಂತ ಹೇಳಿಬಿಟ್ರೆ ಆವಾಗ ತರಿಸ್ತೀನಿ. ಮತ್ತು ಹೊರಗಡೆ ಹೋದಾಗ ಮಾರ್ಕೆಟಲ್ಲಿ ಯೂಶ್ವಲಿ ರೇಟ್ ಎಲ್ಲ ಗೊತ್ತಿರುತ್ತೆ ನಮಗೆ ಎಷ್ಟೆಷ್ಟಿದೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕಂಪೇರ್ ಮಾಡಿ ಆನ್ಲೈನಲ್ಲಿ ತರಿಸ್ತೀನಿ. ಮತ್ತು ಇದರಲ್ಲಿ ಕೂಪನ್ಸ್ ಕೂಡ ಬಂದಿರುತ್ತೆ, ಅಂದರೆ ಕಾರ್ಡ್ ಸ್ವೈಪ್ ಮಾಡಿರ್ತೀವಿ, ಇಲ್ಲ ಅಂತಂದರೆ ಫ್ರೀ ಕ್ಯಾಶ್ನ ಕೊಟ್ಟಿರ್ತಾರೆ. ಒಂದೊಂದ್ಸಲ 75 ಕೊಟ್ಟಿರ್ತಾರೆ, ಒಂದ್ಸಲ 100 ರುಪೀಸ್ ಕೊಟ್ಟಿರ್ತಾರೆ, ಒಂದ್ಸಲ 50 ರುಪೀಸ್ನ ಕೊಟ್ಟಿರ್ತಾರೆ. ಸೊ ಆ ರೀತಿ ಅಮೌಂಟ್ನ ಕೊಟ್ಟಾಗೂ ಕೂಡ ನಾನು ಇದನ್ನು ಅಮೌಂಟ್ನ ಯೂಸ್ ಮಾಡಿಕೊಂಡು ಸೊ ಜಿಪ್ಟಾದಿಂದ ತರಕಾರಿ ಆಗಲಿ ಹಾಲಾಗಲಿ ತರಿಸ್ಕೊಂಡಿರ್ತೀನಿ. ಸೊ ಜಾಸ್ತಿ ತರಿಸೋದು ಅಂದರೆ ಮಾರ್ಕೆಟಲ್ಲಿ ತರಿಸ್ತೀನಿ. ಸೊ ಈ ಕಾರಣಕ್ಕೆ ನಾನು ಜಿಪ್ಟೋದಲ್ಲಿ ತರಕಾರಿಗಳನ್ನ ತರಿಸಿರ್ತೀನಿ. ಹಾಗೆ ಮತ್ತು ಹಾಲನ್ನು ಕೂಡ ತರಿಸಿದ್ನಲ್ಲ, ಸೊ ಕೂಡ ಕಾಯಲಿಕ್ಕೆ ಇಡೋಣ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ಹಾಲನ್ನ ಹಾಕ್ಕೊಂಡು ಕಾಯಲಿಕ್ಕೆ ಇಟ್ಟಿದ್ದೆ. ಮತ್ತು ತಿಂಡಿಗೆ ಅಂತ ಹೇಳಿಬಿಟ್ಟು ಇವತ್ತು ಚಿತ್ರಾನ್ನ ಮಾಡ್ಕೊಡೋಣ ಅಂತ ಅಂದ್ಕೊಂಡು ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ ಮೊದಲು ನಿನ್ನೆ ತಂದಿದ್ದ ಹಾಲನ್ನ ಇತ್ತು. ಸೊ ಅದರಿಂದ ಟೀ ಮಾಡೋಣ ಅಂತ ಹೇಳಿಬಿಟ್ಟು ಹಾಲನ್ನ ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗಂತೂ ಸಮ್ಮರ್ ಆಗಿರೋದ್ರಿಂದ 3 ಟೈಮ್ಸ್ ಇಲ್ಲ 4 ಟೈಮ್ಸ್ ಹಾಲನ್ನ ಕಾಯಿಸಿದ್ರು ಸತ ಈ ರೀತಿ ಒಡೆದು ಹೋಗ್ಬಿಡುತ್ತೆ. ಸೊ ನಿನ್ನೆ ಹಾಲನ್ನ ಕೂಡ ಒಡೆದೋಗ್ಬಿಟ್ಟಿತ್ತು. ಅದಕ್ಕೆ ಸೊ ಅದನ್ನೆಲ್ಲ ಚೆಲ್ಲಿ ಹೊಸ ಹಾಲನ್ನ ಹಾಕಿ ನಾನು ಟೀ ಮತ್ತು ಪಾಪುಗೆ ಹಾಲನ್ನ ಕೊಟ್ಟಿದ್ದೆ. ಸೊ ಯೂಶ್ವಲಿ ಪಾಪುಗೆ ನೆನ್ನೆ ಹಾಲನ್ನ ಕೊಡೋದಿಲ್ಲ. ಸೊ ಇವತ್ತು ಅದಕ್ಕೆ ಹಾಲನ್ನ ತರಿಸಿದ್ದೆ ನಾನು. ನೆನ್ನೆ ಹಾಲಿತ್ತು ಅಂತಂದರೆ ಅದರಲ್ಲಿ ಟೀನೋ ಕಾಫಿನೋ ಮಾಡ್ಕೊಂಡಿರ್ತೀವಿ. ಸೊ ಹೊಸ ಹಾಲಿದ್ದರೆ ಅವಳಿಗೆ ಸಪ್ರೇಟಾಗಿ ನಾನು ಹಾಲನ್ನ ಕಾಯಿಸಿ ಅದಕ್ಕೆ ಸಕ್ಕರೆ ಹಾಕಿ ಈ ಥರ ತಟ್ಟೆಗೆ ಆರಲಿಕ್ಕೆ ಇಟ್ಟಿರ್ತೀನಿ. ಅದಾದಮೇಲೆ ಅದೇ ಹಾಲನ್ನ ಮಿಕ್ಕಿರುತ್ತಲ್ಲ, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಸಕ್ಕರೆ ಮತ್ತು ಚಾಪುಡಿನ ಹಾಕಿ ಟೀನ ಮಾಡ್ಕೊತೀವಿ. ಸೊ ಅವ್ರಿಗೂ ಕೂಡ ಟೀನ ಕೊಟ್ಟು ಪಾಪು ಕೂಡ ಹಾಲನ್ನ ರೆಡಿ ಮಾಡಿದ್ದೆ. ಸೊ ಯೂಶ್ವಲಿ ನಾನು ಈ ಥರ ಸ್ಟೀಲ್ ಬಾಟ್ಲನ್ನ ಬಳಸ್ತೀನಿ. ಸೊ ಇದು ಫ್ಲಿಪ್ಕಾರ್ಟಿಂದ ತರಿಸಿದ್ದು ನಾನು. ಸೊ ತುಂಬಾ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಮತ್ತು ಮೀಶೋದಲ್ಲೂ ಸಿಗುತ್ತೆ. ಸೊ ನಿಮಗೆ ಏನಾದರೂ ಲಿಂಕ್ ಬೇಕು ಅಂತ ಹೇಳಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಸೊ ಚಿತ್ರಾನ್ನ ಅಂತಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯೂಶ್ವಲಿ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಅದಕ್ಕೆ ಇವತ್ತು ಈರುಳ್ಳಿನ ಹಾಕಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡ್ಕೊತಿದ್ದೆ.
ನಾರ್ಮಲಾಗಿ ಎಲ್ಲ ಹಬ್ಬಗಳಿಗೂ ಚಿತ್ರಾನ್ನ ಮಾಡೋದು ತುಂಬಾ ಕಾಮನು. ಬಟ್ ಈರುಳ್ಳಿನ ಬಳಸೋದಿಲ್ಲ, ಅಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ. ಅದೇ ನಾರ್ಮಲಾಗಿ ನಾನು ಈ ಥರ ಡೈಲಿ ಏನಾನ ಚಿತ್ರಾನ್ನ ಮಾಡ್ತಿದ್ದೀನಿ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿನ ಬಳಸ್ತೀನಿ. ಹಬ್ಬದ ಟೈಮಲ್ಲಿ ಚಿತ್ರಾನ್ನ ಮಾಡಿದ್ದೆ ಅಂತ ಹೇಳಿದರೆ ಯೂಶ್ವಲಿ ಈರುಳ್ಳಿ ಬೆಳ್ಳುಳ್ಳಿನ ಬಳಸೋದಿಲ್ಲ. ಸೊ ಈರುಳ್ಳಿನೂ ಅಷ್ಟೇ. ಸೊ ಈ ಥರ ಈರುಳ್ಳಿ ಚಿತ್ರಾನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತು ನಾನು DMನ ಮಾಡ್ತೀರಿ, ಸೊ ಕುಕ್ಕಿಂಗ್ನ ಯಾರಿಂದ ಕಲ್ತ್ರಿ ಅಂತ ಹೇಳ್ಬಿಟ್ಟು. ಸೊ ನಮ್ಮನೇಲೂ ಕೂಡ ಅದನ್ನೇ ಹೇಳೋದು, ಕುಕ್ಕಿಂಗ್ ಎಷ್ಟು ಸಡನ್ನಾಗಿ ಕಲಿತೆ ನೀನು ಅಂತ ಹೇಳ್ಬಿಟ್ಟು. ಸೊ ಮೊದಲು ಮದುವೆಗಿಂತ ಮುಂಚೆ ಅಷ್ಟಾಗಿ ನನಗೇನು ನನ್ನ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಕುಕ್ಕಿಂಗ್ನ ಮಾಡ್ತಿರಲಿಲ್ಲ, ಬಟ್ ಮಾಡ್ತಾಯಿದ್ದೆ. ಸೊ ಅಂದರೆ ಇಂಟ್ರೆಸ್ಟ್ ಅಂತಂದರೆ ಈಗ ಟಿವಿಲಿ 1 o'clockಗೆಲ್ಲ ಕುಕ್ಕಿಂಗ್ ಚಾನೆಲ್ನ ತೋರಿಸ್ತಾರಲ್ಲ, ಸೊ ಅದರಿಂದ ನೋಡಿ ಇನ್ನು ಸ್ಪೆಷಲ್ ಸ್ಪೆಷಲ್ ಅಷ್ಟೇ ಮಾಡ್ತಿದ್ದೆ. ಸೊ ಮಾಡಲೇಬೇಕು ಅಂತ ಏನು ಮಾಡ್ತಿರಲಿಲ್ಲ. ಬಟ್ ಇವಾಗಂತೂ ನನಗೆ ಇದನ್ನು ಹಾಬಿ ಆಗಿಬಿಟ್ಟಿದೆ ಕುಕ್ಕಿಂಗ್ ಮಾಡೋದು. ತುಂಬಾ ತುಂಬ ಇಷ್ಟ ಆಗುತ್ತೆ ಈ ನಡುವೆ ಎಲ್ಲನೂ ಮಾಡೋಕ್ಕೆ. ಸೊ ಅದಾದಮೇಲೆ ಯೂಶ್ವಲಿ ಹೇಳಬೇಕು ಅಂತಂದರೆ ಯಾರಿಂದ ಕುಕ್ಕಿಂಗ್ನ ಕಲಿತೆ ಅಂದರೆ ಸ್ವಲ್ಪ ನಮ್ಮ ಅಮ್ಮನಿಂದ, ಅಕ್ಕನಿಂದ ಮತ್ತು ಚಿಕ್ಕಮ್ಮನಿಂದ, ಇವರೆಲ್ಲರಿಂದನೂ ನಾನು ಕುಕ್ಕಿಂಗ್ನ ಕಲಿತೆ. ಮತ್ತು ಆನ್ಲೈನಲ್ಲಿ ಯೂಟ್ಯೂಬ್, ಯೂಶ್ವಲಿ ಯೂಟ್ಯೂಬ್ ಇರುತ್ತಲ್ಲ, ಸೊ ಯೂಟ್ಯೂಬಲ್ಲೂ ಸ್ವಲ್ಪ ಕಲಿತೆ. ಸೊ ಇನ್ನೂ ಕಲಿಯೋದು ತುಂಬ ಇದೆ, ಏಕೆಂದರೆ ನನಗೆ ನಾರ್ಮಲಿ ಸ್ವಲ್ಪ ಸ್ವಲ್ಪನೇ ಅಷ್ಟೇ ಬರೋದು ಕುಕ್ಕಿಂಗ್ ಬರೋದು. ಸೊ ತುಂಬ ಡೀಪಾಗಿ ಏನಾನ ಮಾಡಬೇಕು ಅಂತಂದರೆ ಅಷ್ಟೊಂದಾಗಿ ಬರೋದಿಲ್ಲ. ಸ್ವೀಟ್ಸ್ ಎಲ್ಲ ಅಷ್ಟೊಂದಾಗಿ ಬರೋದಿಲ್ಲ. ಸೊ ಬರುತ್ತೆ, ಸೊ ದೊಡ್ಡ ದೊಡ್ಡದನ್ನ ಸ್ವೀಟ್ ಮಾಡಬೇಕು ಅಂದರೆ ಅಷ್ಟೊಂದೇನು ಬರೋದಿಲ್ಲ. ಸೊ ನಾರ್ಮಲಿ ಯೂಶ್ವಲಿ ಮಾಡ್ತೀನಿ. ಮತ್ತು ಮದುವೆಗಿಂತ ಮುಂಚೆನೂ ಅಷ್ಟಿದ್ದೆ, ನಾನು ಎಲ್ಲರಿಗೂ ಹೇಳ್ತಾಯಿದ್ದೆ ನನಗಂತೂ ಕುಕ್ಕಿಂಗ್ ಅಂದರೆ ಇಷ್ಟ ಆಗೋದಿಲ್ಲ ಅಂತ. ಬಟ್ ಇವಾಗಂತೂ ನನ್ನ ಡೈಲಿ ರೊಟೀನೇ ಕುಕ್ಕಿಂಗ್ ಆಗಿಬಿಟ್ಟಿದೆ. ಮತ್ತು ನನಗೆ ರೊಟ್ಟಿ ಮೊದಲಿಗೆ ರೊಟ್ಟಿ ಮಾಡೋಕ್ಕೆ ಬರ್ತಿರಲಿಲ್ಲ, ಬಟ್ ರೊಟ್ಟಿನೇ ಬೇಡ, ರೊಟ್ಟಿ ಅಂತೂ ನನ್ನ ಮದುವೆ ಆದಮೇಲೆ ಮಾಡೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗಂತೂ ನಮ್ಮ ಬೆಲ್ಗಾಮ್ ಕಡೆ ಅಂತೂ ರೊಟ್ಟಿ ಅಂತೂ ಯೂಶ್ವಲಿ ರೊಟ್ಟಿ ಮಾಡೇಬೇಕು. ಸೊ ಅದ್ರ ಮೇಯ್ನ್ ಫುಡ್ಡೇ ರೊಟ್ಟಿ. ಬಟ್ ಇವಾಗಂತೂ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ರೊಟ್ಟಿ ಕೂಡ ಮಾಡೋದು ಕೂಡ. ಸೊ ಎಲ್ಲರೂ ಅದನ್ನೇ ಹೇಳ್ತಿರ್ತಾರೆ ನಮ್ಮ ಮನೇಲಿ, ಸೊ ನಿನಗೆ ರೊಟ್ಟಿ ಕಲಿಬೇಕು ಅಂತಲೇ ನಾವು ಆ ಕಡೆ ಮದುವೆ ಮಾಡಿಕೊಟ್ಟಿದ್ದೀವಿ ನಿನಗೆ ಅಂತ ಹೇಳಿಬಿಟ್ಟು. ಸೊ ಕಾಮಿಡಿನೂ ಮಾಡ್ತಾಯಿರ್ತಾರೆ. ಬಟ್ ಇವಾಗ ಕ್ಲೀನಾಗಿ ಮಾಡೋದು ಕಲ್ತಿದ್ದೀನಿ ರೊಟ್ಟಿ ತೆಳ್ಳಗೆ. ಸೊ ಮೊದಲಿಗೆ ಅಷ್ಟೊಂದಾಗಿ ಬರ್ತಾ ಇರಲಿಲ್ಲ, ಬಟ್ ಇವಾಗಂತೂ ಚೆನ್ನಾಗಿ ಮಾಡ್ತೀನಿ. ಮತ್ತು ನನಗೆ ಬೇರೆ ಥರ ಮಾಡೋಕ್ಕಿಂತ ರೈಸ್ ಐಟಮ್ಸ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಮತ್ತು ಈ ಥರ ಪನ್ನೀರ್ ಕರಿ, ಪನ್ನೀರ್ ಟಿಕ್ಕಾ ಮಸಾಲ, ಮತ್ತು ಕಡಾಯಿ ಪನ್ನೀರು, ಸೊ ಈ ಥರ ಕರೀಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಅದೇ ಥರ ಕುಕ್ಕಿಂಗ್ ಮಾಡೋಕ್ಕೂ ತುಂಬ ಇಷ್ಟ. ಸ್ವೀಟ್ಸಲ್ಲಿ ಅಷ್ಟಾಗಿ ಇಷ್ಟಪಡೋದಿಲ್ಲ, ಏಕೆಂದರೆ ನಮ್ಮ ಮನೇಲಿ ಅಷ್ಟಾಗಿ ಯಾರೂ ಸ್ವೀಟ್ಸ್ನ ತಿನ್ನೋದಿಲ್ಲ. ಸೊ ಅದಕ್ಕೆ ಸ್ವೀಟೆಲ್ಲ ಅಷ್ಟೊಂದು ಮಾಡೋದಿಲ್ಲ. ಸ್ವೀಟ್ ಅಂದರೆ ನಾರ್ಮಲಾಗಿ ಕ್ಯಾರೆಟ್ ಹಲ್ವಾ, ಜಾಮೂನು, ಮೈಸೂರು ಪಾಕು ಅಂಥವೆಲ್ಲ ಮಾಡ್ತೀನಿ. ತುಂಬ ದೊಡ್ಡ ದೊಡ್ಡದನ್ನು ಅಷ್ಟೊಂದಾಗಿ ಟ್ರೈ ಮಾಡೋಕ್ಕೆ ಹೋಗಿಲ್ಲ ನಾನು ಇನ್ನೂ ಕೂಡ, ಏಕೆಂದರೆ ನಮ್ಮಲ್ಲಿ ಯಾರೂ ತಿನ್ನೋದಿಲ್ಲ. ಸೊ ಇವಾಗ ನೋಡೋಣ, ಒಂದೊಂದ್ಸರಿ ಟ್ರೈ ಮಾಡ್ತೀನಿ. ಸೊ ಆವಾಗ ಟ್ರೈ ಮಾಡಿದಾಗೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಕೂಡ subscribe ಮಾಡ್ಕೊಳ್ಳಿ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಸೊ ಮೇಯ್ನಾಗಿ ಬೇಕಾಗಿರೋದೇ ಈರುಳ್ಳಿ. ಸೊ ಇದಕ್ಕೆ ನೀವು ಅಕಸ್ಮಾತ್ ಏನಾನ ಬರೀ ಚಿತ್ರಾನ್ನ ಮಾಡ್ತಿದ್ದೀರಾ ಅಂದರೆ ಹಸಿಮೆಣ್ಸಿನ್ಕಾಯಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ತೊಗೋಬೋದಾಗುತ್ತೆ. ಬಟ್ ನಾನಿವತ್ತು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿರಲಿಲ್ಲ, ನಾರ್ಮಲಾಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ತೊಗೊಂಡಿದ್ದೆ. ಹಾಗೆ ಹುಳಿಗೆ ನಾನು ನಿಂಬೆಹಣ್ಣ ಬಳಸ್ತಾ ಇದ್ದೀನಿ. ನಿಮಗೇನಾನ ಮಾವಿನಕಾಯಿ ಇತ್ತು ಅಂತಂದರೆ ಮಾವಿನಕಾಯಿನ ಬಳಸ್ಬೋದು, ಇಲ್ಲ ಅಂತಂದರೆ ಹುಣಸೆಕಾಯಿ ಸಿಗುತ್ತಲ್ಲ, ಸೊ ಅದರಲ್ಲೂ ಕೂಡ ಈ ಚಿತ್ರಾನ್ನ ಮಾಡ್ಕೋಬೋದು. ಸೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಚಿತ್ರಾನ್ನಕ್ಕೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಇಡಬೇಕು. ಸೊ ಅದಕ್ಕೆ ನಾನಿಲ್ಲಿ ಎಣ್ಣೆನ ಹಾಕೋತಿದ್ದೀನಿ. ಸೊ ಮೊದಲಿಗೆ ಕಡಲೆ ಬೀಜನ ತಿಳ್ಸ್ಕೋಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಚಿತ್ರಾನ್ನಕ್ಕೆ ಆಲ್ಮೋಸ್ಟ್ ನೀವು ಹಾಕೋಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಸೊ ಎಣ್ಣೆ ಜಾಸ್ತಿ ಇದ್ದರೆ ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಸ್ವಲ್ಪ ಆದಷ್ಟು ಸ್ವಲ್ಪ ಜಾಸ್ತಿ ಎಣ್ಣೆನೇ ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜನ ಈ ಥರ ತೇಲ್ಸ್ಕೊಂಡು ತೊಗೊತಾ ಇದ್ದೀನಿ. ಸೊ ಅದು ಆಮೇಲಿಂದ ಹಾಕೊಂಡ್ರಿ ಅಂತ ಅಂದರೆ ಏನಾಗುತ್ತೆ ಅಂದರೆ ಕಡಲೆ ಬೀಜ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಮೊದಲಿಗೆ ಎಷ್ಟು ಬೇಕೋ ಅಷ್ಟು ತೇಲಿಸ್ಕೊಂಡು ತೊಗೊಂಬಿಡೋಣ. ಸೊ ನಾನಿಲ್ಲಿ ಕಡಲೆ ಬೀಜನ ತೇಲಿಸಿ ಒಂದು ಪ್ಲೇಟಿಗೆ ತೊಗೊಂಡಿದ್ದೀನಿ. ಹಾಗೆ ಅದೇ ಎಣ್ಣೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕೋತಿದ್ದೀನಿ. ಸೊ ನಿಮ್ಗೆ ಏನಾರ ಬೇಕು ಅಂತಂದರೆ ಉದ್ದಿನ ಬೇಳೆ ಬೇಕಾದ್ರೂ ಬಳಸ್ಕೋಬೋದು. ಸೊ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಹಾಗೆ ಇದಕ್ಕೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಹಾಗೆ ಅದನ್ನು ಎಣ್ಣೆಗೆ ಹಾಕ್ಕೋಬೇಕು. ಸೊ ಎಣ್ಣೆಗೆ ಹಾಕ್ಕೊಂಡ್ರಿ ಅಂತಂದರೆ ಖಾರ ಚೆನ್ನಾಗಿ ಎಣ್ಣೆಗೆ ಬಿಡುತ್ತೆ. ಸೊ ಅದಾದಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಫ್ರೈ ಆದಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಈರುಳ್ಳಿನ, ನಾನಿಲ್ಲಿ 4 ದೊಡ್ಡ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಕೂಡ ಇಲ್ಲಿ ಆಲ್ಮೋಸ್ಟ್ 90% ಈರುಳ್ಳಿನ ಬೇಯಿಸ್ಕೋಬೇಕಾಗುತ್ತೆ. ಸೊ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲ ಅಂತಂದರೆ ಹಸಿ ಹಸಿಯಾಗಿ ಹಾಗೆ ಇರುತ್ತೆ. ಅದಕ್ಕೆ ಇದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಚಿತ್ರಾನ್ನ ಗೊಜ್ಜಿಗೆ ಸ್ವಲ್ಪ ಮಾತ್ರ ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಅನ್ನಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೋದು. ಸೊ ಇದಾದಮೇಲೆ ಕಲರ್ಗೆ ನಾನು ಅರಿಶಿನ ತೊಗೊಂಡಿದ್ದೀನಿ. ಬೇಡ ಅಂತ ಅಂದರೆ ನೀವು ಬಿಳಿ ಚಿತ್ರಾನ್ನ ಬೇಕಾದ್ರೂ ಮಾಡ್ಕೋಬೋದು. ಸೊ ಇದೆಲ್ಲ ಆದಮೇಲೆ ನಾವಿಲ್ಲಿ ಒಂದ್ಸಲ ಕಲಿಸ್ಕೊಬಿಡೋಣ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಸೊ ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಇದರಲ್ಲಿ ಇವಾಗ ಉಪ್ಪು ಮತ್ತು ಅರಿಶಿನ ಕೂಡ ಹಾಕಿದ್ದೀವಲ್ಲ, ಸೊ ಅದು ಕೂಡ ಅರಿಶಿನ ಕೂಡ ಚೆನ್ನಾಗಿ ಬೇಯಬೇಕು. ಆದಮೇಲೆ ಇದಕ್ಕೆ ನಾನಿವಾಗ ಸೊ ಆವಾಗಲೇ ಫ್ರೈ ಮಾಡಿ ತೊಗೊಂಡಿದ್ನಲ್ಲ ಕಡಲೆ ಬೀಜನ, ಸೊ ಇವಾಗ ನಾನು ಇದಕ್ಕೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾನ ಕಡಲೆ ಬೀಜ ಇದಕ್ಕೆ ಬೇಡ ಅಂತಂದರೆ ಸೊ ಅದಾದಮೇಲೆ ನೀವು ಕಲಿಸ್ಕೊತಿರಲ್ಲ ಚಿತ್ರಾನ್ನ, ಸೊ ಅವಾಗ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು ಎಷ್ಟು ಬೇಕು ಅಷ್ಟು ಅಂತ ಹೇಳಿಬಿಟ್ಟು. ಸೊ ಇದನ್ನು ಕೂಡ ಈಗ ಚಿತ್ರಾನ್ನ ಗೊಜ್ಜು ಕೂಡ ರೆಡಿಯಾಗಿತ್ತು. ಸೊ ಇದನ್ನು ನೀವು ಒಂದಿನ 2 ದಿನ ಅಷ್ಟು ಸ್ಟೋರ್ ಮಾಡಿ ಕಲಿಸ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಇಲ್ಲಿ ನಾನು ರೈಸ್ ಕೂಡ ಕೂಗಲಿಕ್ಕೆ ಇಟ್ಟಿದ್ದೆ. ಸೊ ಚಿತ್ರಾನ್ನ ಗೊಜ್ಜು ಮಾಡೋಷ್ಟು ರೈಸು ಕೂಡ ರೆಡಿಯಾಗಿತ್ತು. ಸೊ ನಾನಿಲ್ಲಿ ಒಂದು ಪರಾತಕ್ಕೆ ರೈಸ್ನ ತೊಗೊತಾ ಇದ್ದೀನಿ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ಸೊ ರೈಸ್ನ ತೊಗೊಂಡ್ಮೇಲೆ ಇದಕ್ಕೆ ಚಿತ್ರಾನ್ನ ಗೊಜ್ಜನ್ನ ರೆಡಿ ಮಾಡ್ಕೊಂಡು ಇರ್ತೀವಲ್ಲ, ಸೊ ಅದನ್ನು ಕೂಡ ಇದ್ರ ಒಳಗಡೆ ಹಾಕ್ಕೊಂಡು ನಾನು ಹುಳಿಗೆ ಅಂತ ಹೇಳಿಬಿಟ್ಟು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಏನೋ ಮಾವಿನಕಾಯಿ ಇತ್ತು ಅಂತಲೇ ಮಾವಿನಕಾಯಿ ಬೇಕಾದ್ರೂ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಹುಣ್ಸೆಹಣ್ಣು ಬೇಕಾದ್ರೂ ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಚಿತ್ರಾನ್ನನ ನೀವು ಹುಣ್ಸೆಹಣ್ಣಾಗಲಿ, ಇಲ್ಲ ಮಾವಿನಕಾಯಿ ಆಗಲಿ, ಇಲ್ಲ ನಿಂಬೆಹಣ್ಣಾಗಲಿ, ಇಲ್ಲ ಮೂಸಂಬಿ ಆಗಲಿ, ಗಜನಿಂಬೆಕಾಯಿ ಆಗಲಿ, ಸೊ ಹುಳಿಗೆ ಯಾವ್ದು ಬೇಕಾದ್ರೂ ನೀವು ಬಳಸ್ಕೋಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಿಂಬೆಹಣ್ಣು ಇತ್ತಲ್ಲ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣೆ ತೊಗೊಂಡಿದ್ದೆ. ಸೊ ನಿಂಬೆಹಣ್ಣಂತೂ ಇವಾಗಂತೂ ಎಷ್ಟು ಕಾಸ್ಟ್ಲಿ ಆಗಿದೆ ಅಂತ ಹೇಳಿದ್ರೆ, ಸಮ್ಮರ್ ಸೀಸನಲ್ಲಿ ಅಂತೂ ನಿಂಬೆಹಣ್ಣಿನ ರೇಟ್ ಆಕಾಶಕ್ಕೆ ಹೊರಟೋಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತು ತಂದಿದ್ದು 10 ರೂಪಾಯಿ ಒಂದು ನಿಂಬೆಹಣ್ಣು. ಸೊ ನಿಂಬೆಹಣ್ಣಂತೂ ಬಳಸಲೇಬಾರ್ದು ಅಂತ ಅನ್ನಿಸ್ಬಿಡ್ತೈತೆ ರೇಟ್ ನೋಡಿನೇ. ಸೊ ಅದಕ್ಕೇ ಇಡ್ಲಿ ಚಿತ್ರಾನ್ನಕ್ಕೆ ಬೇಕೇ ಬೇಕಲ್ವ ಅಂತ ಹೇಳ್ಬಿಟ್ಟು ಒಂದೇ ಒಂದು ನಿಂಬೆಹಣ್ಣು ತಂದಿದ್ವಿ. ಸೊ ಅದಾದಮೇಲೆ ಚಿತ್ರಾನ್ನ ಕೂಡ ರೆಡಿ ಆಗಿತ್ತು. ಸೊ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಸೊ ನಿಮ್ಮಲ್ಲೂ ಕೂಡ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಂದೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡೆ ಆದಮೇಲೆ ಪಾಪನೂ ಕೂಡ ಮಲಗಿಸಿದ್ದೆ. ಸೊ ಅದಾದಮೇಲೆ ನಾನಿವಾಗ ಅರೆ ವರ್ಕ್ನ ಕಲಿತಾ ಇದ್ದೀನಿ. ಸೊ ನಾನು ಯೂಶ್ವಲಿ ಬೇರೆ ಕಡೆ ಏನು ಕಲಿತಿಲ್ಲ, ಸೊ ಯೂಟ್ಯೂಬ್ ನೋಡಿಕೊಂಡೆ ಟ್ರೈ ಮಾಡ್ತಾಯಿದ್ದೀನಿ. ಮೊದಲೂ ಬರ್ತಾಯಿತ್ತು, ಇವಾಗ ಮರ್ತಂಗೆ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಕಲಿತಾ ಇದ್ದೀನಿ. ಸೊ ನಾನಿಲ್ಲಿ ಮೊದಲಿಗೆ ಅರೆ ವರ್ಕ್ ಕಲಿಯೋಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕ್ರೋಶನ ತೊಗೋಬೇಕು. ಕ್ರೋಶ ನಾನಿಲ್ಲಿ 14 ನಂಬರಿಂದ ಕ್ರೋಶ ತೊಗೊಂಡಿದ್ದೀನಿ. ನಾಟ್ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ದಾರಾನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ತೋರಿಸ್ತಾ ಇರೋದು ಮಾರ್ಕರು ಮತ್ತು ದಾರಾನ ಕಟ್ ಮಾಡೋಕ್ಕೆ ಸಿಸರ್ ಇಷ್ಟು, ಮತ್ತು ಫ್ರೇಮ್ನ ತೊಗೋಬೇಕು. ನಾನಿಲ್ಲಿ 12ನೇ ನಂಬರ್ನ ಫ್ರೇಮ್ನ ತೊಗೊಂಡಿದ್ದೀನಿ. ಸೊ ನಾನು ಇವಾಗ ಇನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀನಲ್ಲ, ಸೊ ಅದಕ್ಕೆ 12ನೇ ನಂಬರ್ನ ಫ್ರೇಮ್ನ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಇನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಕಮ್ಮಿ ರೇಟಿಂದ ತೊಗೊಳ್ಳಿ, ತುಂಬ ಜಾಸ್ತಿ ರೇಟಿಂದ ತೊಗೊಳಕ್ಕೆ ಹೋಗ್ಬೇಡಿ. ಅದಾದಮೇಲೆ ನೀವು ಬೇಕಾದ್ರೆ 18 ನಂಬರಿಂದ ಸ್ಟ್ಯಾಂಡ್ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಏಕೆಂದರೆ ಅಕಸ್ಮಾತ್ ಏನನ್ನ ಈಗ ಯೂಟ್ಯೂಬಿಂದ ಕಲಿತಿರೋದಲ್ವ, ಸೊ ಇವಾಗ ಏನಾರ ನಾವೇನೋ ಅಕಸ್ಮಾತ್ ಅರ್ಧಂಬರ್ಧಲ್ಲೇ ಬಿಟ್ವಿ ಅಂತಂದರೆ ಸೊ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಹೇಗೆ ನಾಟ್ನ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಮೊದಲಿಗೆ ದಾರಕ್ಕೆ ಗಂಟು ಹಾಕಬೇಕು. ಕೊನೆಯಲ್ಲಿ ಗಂಟು ಹಾಕಿ ಕೆಳಗಡೆಯಿಂದ ನಾಟ್ನ ಹಿಡ್ಕೊಂಡು ಸೊ ಕ್ರೋಶದಲ್ಲಿ ಮೇಲೆ ತೆಗಿಬೇಕು. ನಾವು ಮೇಲೆ ತೆಗೆದು ಮತ್ತು ನೆಕ್ಸ್ಟ್ not ಹಾಕಿ ಅದೇ ದಾರದಲ್ಲಿನೇ ತೊಗೊತ ತೊಗೊತ ನಾಟ್ ಹಾಕ್ಕೊತ ಹೋಗಬೇಕು. ತುಂಬ ಸುಲಭನೇ ಇರುತ್ತೆ. ಬಟ್ ಫಸ್ಟ್ ಫಸ್ಟ್ ಕಲಿಯೋರಿಗೆ ತುಂಬಾ ಕಷ್ಟ ಆಗುತ್ತೆ. ನನಗೂ ಫಸ್ಟ್ ದಿನ ಕಲಿಬೇಕಾದ್ರೆ ತುಂಬ ಕಷ್ಟನೇ ಆಯಿತು. ಸೊ ಅದಾದಮೇಲೆ ಇವತ್ತು ರೂಢಿ ಆಯಿತಲ್ಲ, ಸೊ ಇವಾಗ ಸ್ವಲ್ಪ ಜಾಸ್ತಿ ಬೇಗ ಬೇಗನೆ ಹಾಕೋದು ಕಲ್ತಿದ್ದೀನಿ. ಮತ್ತು ಇನ್ನೂ ಕೂಡ ನಾನು ತೊಗೋಬೇಕಾದ್ರೆ ಸಿಲ್ಕ್ ಬಟ್ಟೆನ ತೊಗೊಬಿಟ್ಟಿದ್ದೀನಿ. ಸೊ ಅದರಲ್ಲಂತೂ ಕ್ರೋಶ ದಾರ ಬರುತ್ತಲ್ಲ, ಸಿಕ್ಕಾಕೊಂಡು ಸಿಕ್ಕಾಕೊಂಡು ಸಿಕ್ಕಾಕೊತಾನೆ ಇರುತ್ತೆ. ಸೊ ಅದಾದಮೇಲೆ ಪ್ರಾಕ್ಟೀಸ್ ಮಾಡ್ತಾ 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 ಸೊ ತುಂಬಾ ಸುಲಭನೇ ಆಗುತ್ತೆ. ಸೊ ನನಗೂ ಕೂಡ ಒಂದು 5% ಅಷ್ಟು ಕಲ್ತಿದ್ದೀನಿ ನಾಟ್ ಹಾಕೋದು. ಮತ್ತು ಎಂಡ್ not ಹಾಕೋದು ನನಗೆ ತುಂಬ ಕಷ್ಟ, ಬಟ್ ಅದು ತುಂಬ ಸುಲಭನೇ ಇರುತ್ತೆ ಎಂಡ್ not ಹಾಕೋದು. ಬಟ್ ನನಗೆ ತುಂಬ ಕಷ್ಟ ಕಷ್ಟ ಅನ್ನಿಸ್ತಾ ಇದೆ. ಬಟ್ ಇವಾಗ ಕಲ್ತಿದ್ದೀನಿ ಎಂಡ್ not ಹಾಕೋದು. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಥ್ರೆಡ್ನ ಸುತ್ತಬೇಕು ಅನ್ನೋದು. ಸೊ ಕ್ರೋಶದಿಂದ ನೀವು ಕೆಳಗಡೆ ತೊಗೊಂಡ್ಮೇಲೆ ಇದನ್ನು ಒನ್ ಟರ್ನ್ ಆ ಕೊಂಕಿ ಥರ ಇರುತ್ತಲ್ಲ, ಸೊ ಅದಕ್ಕೆ ಲಾಕ್ ಮಾಡಿಕೊಂಡು ಮೇಲ್ಗಡೆ ಎಳ್ಕೋಬೇಕಾಗುತ್ತೆ. ಸೊ ಮೇಲ್ಗಡೆ ಎಳ್ಕೊಂಡ್ರೆ ದಾರ ಕೂಡ ಮೇಲ್ಗಡೆ ಬರುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ನಾನು ಈ ಥರ ಕ್ರೋಶ ಇರುತ್ತಲ್ಲ, ಕ್ರೋಶ ಕೆಳಗಡೆ ಹಾಕಿ ಸೊ ದಾರನ ಒನ್ ಟರ್ನ್ ಮಾಡಿಕೊಂಡು ಮೇಲ್ಗಡೆ ತೊಗೋಬೇಕು. ಸೊ ಮೇಲ್ಗಡೆ ತೊಗೊಂಡು ಈ ಥರ ದಾರ ಬರುತ್ತೆ. ಸೊ ಅದನ್ನು ಲಾಕ್ ಮಾಡಿ ಸೊ ಮುಂದೆ ಕಡೆ ಮತ್ತು ನಾಟನ್ನ ತೊಗೊಂಡು ಮತ್ತು ಲಾಕ್ ಮಾಡಿ ಮತ್ತು ಎಳ್ಕೊಬೇಕಾಗುತ್ತೆ. ಇಷ್ಟನ್ನೇ ಈಸಿನೇ ಇದೆ. ಸೊ ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಬೇಗನೆ ಬರುತ್ತೆ. ಮತ್ತು ಆನ್ಲೈನಲ್ಲೂ ಕೂಡ ತುಂಬ ಜನ ಆರಿ ವರ್ಕ್ನ ಕಲಿಸೋರಿದ್ದಾರೆ. ಸೊ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೊ ಆಫ್ಲೈನ್ ಆನ್ಲೈನ್ ಎಲ್ಲ ಕೂಡ ಕಲಿಸ್ಕೊಡ್ತಾರೆ. ಸೊ ನನಗೆ ಆಲ್ರೆಡಿ ಬರುತ್ತಲ್ಲ ಸ್ವಲ್ಪ, ನಾನೇನು ಅಷ್ಟಾಗಿ ಗ್ರ್ಯಾಂಡಾಗಿ ಮಾಡ್ಕೊಳೋ ಅಗತ್ಯ ಇಲ್ಲ. ಸೊ ಸಿಂಪಲ್ಲಾಗಿ ಮಾಡ್ಕೋಬೇಕಲ್ಲ ಅಂತ ಹೇಳಿಬಿಟ್ಟು ಸೊ ಅದಕ್ಕೆ ಯೂಟ್ಯೂಬ್ ನೋಡಿನೇ ಕಲಿತಾ ಇದ್ದೀನಿ. ಸೊ ನೋಡೋಣ ಮುಂದಕ್ಕೆ ಎಲ್ಲಿ ತನಕ ಕಲಿತೀನಿ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಕಲಿತಾ ಇದ್ದೀನಿ. ಸೊ ನಾನಿಲ್ಲಿ ಎಂಡ್ not ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಂಡ್ not ಹಾಕೋದು ನನಗೆ ಸ್ವಲ್ಪ ಕಷ್ಟ. ಸೊ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಇದೆಲ್ಲ ಇವಾಗಿನ್ನೂ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ಇದನ್ನೆಲ್ಲ ಮುಗಿಸಿದ ಮೇಲೆ ನನ್ನ ಮಗಳು ಕೂಡ ಎದ್ದಿದ್ಲು. ಸೊ ಈವ್ನಿಂಗ್ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ವಿ. ಬಟ್ ಮಳೆ ಬಂತು ಅಂತ ಹೇಳಿಬಿಟ್ಟು ಈವ್ನಿಂಗ್ ಹೊರಗಡೆ ಹೋಗೋದು ಕ್ಯಾನ್ಸಲ್ ಆಯಿತು. ಅದಕ್ಕೆ ಸುಮ್ಮನೆ ಆದ್ವಿ, ಸುಮ್ಮನೆ ಮಳೆಯಲ್ಲಿ ಪಾಪುನ ಕರ್ಕೊಂಡು ಏನಕ್ಕೆ ಅಂತ ಹೇಳಿಬಿಟ್ಟು ಹೋಗೋ ಪ್ಲ್ಯಾನು ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಮಗಳು ಕೂಡ ಮಳೆನ ನೋಡಿ ತುಂಬಾ ಖುಷಿ ಖುಷಿ ಪಡ್ತಾಯಿದ್ಲು. ಸೊ ಅವಳಿಗೆ ಮಳೇಲಿ ಬಿಟ್ಟರೆ ಸಾಕು, ಕುಣಿತಾ ಇರ್ತಾಳೆ ಮಳೆಯಲ್ಲಿ ನೀರಲ್ಲೆಲ್ಲ ನೆನ್ಕೊಂಡು, ಅದಕ್ಕೆ ಶೀತ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವೇ ಬಿಡೋದಿಲ್ಲ. ಸೊ ಇವತ್ತಾಗಿತ್ತು ಇದು ಕಂಪ್ಲೀಟ್ ವ್ಲಾಗ್. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.